Audio Jungle.
Kushtagi ತಾಲೂಕಿನಾದ್ಯಂತ 15 ಕೇಂದ್ರಗಳಲ್ಲಿ ನಡೆದ 10ನೇ ತರಗತಿಯ ಕನ್ನಡ ಭಾಷಾ ಪರೀಕ್ಷೆಯು ಅತ್ಯಂತ ಯಶಸ್ವಿಯಾಗಿ ಜರುಗಿತು. ಕುಷ್ಟಗಿ ನಗರದ ಬಾಲಕಿಯರ ಸರ್ಕಾರಿ ಪ್ರೌಢಶಾಲೆಗೆ ಭೇಟಿ ನೀಡಿದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಸುರೇಂದ್ರ ಕಾಂಬಳೆ ಅವರು ವಿದ್ಯಾರ್ಥಿಗಳಿಗೆ ಹೂಗುಚ್ಛ ಕೊಟ್ಟು ಬರಮಾಡಿಕೊಂಡರು. ನಂತರ ಮಾತನಾಡಿದ ಅವರು, ಇಂದು ತಾಲೂಕಿನಾದ್ಯಂತ ಒಟ್ಟು 15 ಕೇಂದ್ರಗಳಲ್ಲಿ 4436 ವಿದ್ಯಾರ್ಥಿಗಳು ಪರೀಕ್ಷೆ ಬರೆಯಲಿದ್ದು, ಇದಕ್ಕೆ ಶಿಕ್ಷಣ ಇಲಾಖೆಯು ಸಕಲ ಸಿದ್ಧತೆಯನ್ನು ಮಾಡಿಕೊಂಡಿದೆ. ವೆಬ್ ಕಾಸ್ಟ್ ಅಡಿಯಲ್ಲಿ ವಿದ್ಯಾರ್ಥಿಗಳು ಪರೀಕ್ಷೆ ಬರೆಯಲಿದ್ದು, ಯಾವುದೇ ಆತಂಕವಿಲ್ಲದೆ ಪರೀಕ್ಷೆ ಬರೆಯಬೇಕೆಂದು ಹೇಳಿದರು. ಇದೇ ವೇಳೆ ನೀಲನಗೌಡ ಹೊಸಗೌಡರ್ ಹಾಗೂ ಸೋಮನಗೌಡರ್ ಅವರು ಮಾತನಾಡಿದರು. ಕುಷ್ಟಗಿ ತಾಲೂಕಿನ 15 ಪರೀಕ್ಷಾ ಕೇಂದ್ರಗಳಲ್ಲಿ ಹಾಗೂ ಕೊಪ್ಪಳ ಜಿಲ್ಲೆಯ ಒಟ್ಟು 73 ಪರೀಕ್ಷಾ ಕೇಂದ್ರಗಳಲ್ಲಿಯೂ ವೆಬ್ ಕಾಸ್ಟಿಂಗ್ ವ್ಯವಸ್ಥೆಯನ್ನು ಏರ್ಪಡಿಸಿದ್ದು, ವಿದ್ಯಾರ್ಥಿಗಳು ಯಾವುದೇ ಆತಂಕ ಭಯವಿಲ್ಲದೆ ಪರೀಕ್ಷೆಯನ್ನು ಬರೆಯಬೇಕೆಂದು ಹೇಳಿದರು. ಇದು GM news, Kushtagi.
ಸ್ವಲ್ಪ ಇಲ್ಲಿ ನೋಡ್ರಿ ಸರ್, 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 ಸ್ವಲ್ಪ ಹಿಂಗ ಸರ.
ಓಕೆ, ಓಕೆ. ನೀವು ಸ್ವಲ್ಪ ಸರಿ ಅಮ್ಮ. ಏ, ಬಾರ್ ಲೋಕೇಶ್ ಮುಂದೆ. ಓಕೆ. ಈಗಾಗಲೇ ಪರೀಕ್ಷೆಯನ್ನ ಅತ್ಯಂತ ಸಂಭ್ರಮದಿಂದ ಹಬ್ಬದ ರೀತಿಯಲ್ಲಿ ಮಕ್ಕಳು ಆತ್ಮವಿಶ್ವಾಸದಿಂದ ಎದುರಿಸುವಂತ ಒಂದು ವಾತಾವರಣ ಮತ್ತು ಅವಕಾಶವನ್ನ, ಸಿದ್ಧತೆಯನ್ನ ನಾವು, ನಮ್ಮ ಎಲ್ಲ ಉಸ್ತುವಾರಿ ಅಧಿಕಾರಿಗಳು, ನಮ್ಮ ಎಲ್ಲ ಮುಖ್ಯೋಪಾಧ್ಯಾಯರು, ಸಹಶಿಕ್ಷಕರು, ಪಾಲಕರು ಮತ್ತು ಶಿಕ್ಷಕ ಸಂಘಟನೆಗಳು ಉತ್ತಮವಾದಂಥ ಬೆಂಬಲ ಮತ್ತು ಸಹಕಾರ ನೀಡುವ ಮುಖಾಂತರ ಈ ವರ್ಷದ ಒಂದು SSLC ಪರೀಕ್ಷೆ ಅತ್ಯಂತ ಉತ್ತಮವಾದಂಥ ಫಲಿತಾಂಶವನ್ನು ಪಡೆಯುವ ನಿರೀಕ್ಷೆಯಲ್ಲಿ ನಾವೆಲ್ಲರೂ ಇದ್ದೀವಿ. ಯಾಕಂದ್ರೆ ಕಳೆದ ದಿನ ಅಂದ್ರೆ 19 ತಾರೀಕಿನ ದಿನ ತಾಲೂಕಿನಾದ್ಯಂತ 15 ಪರೀಕ್ಷಾ ಕೇಂದ್ರಗಳಲ್ಲಿ ಅಣುಕು ಪರೀಕ್ಷೆಯನ್ನು ಮಾಡಿದ್ದೀವಿ. ಅದರ ಉದ್ದೇಶ ಏನಂದ್ರೆ, ಎಲ್ಲ ಮಕ್ಕಳು ವೆಬ್ಕಾಸ್ಟ್ ಅಡಿಯಲ್ಲಿ ಎಕ್ಸಾಮ್ ಬರೆದಿರೋದಿಲ್ಲ. ವೆಬ್ಕಾಸ್ಟ್ ಅಡಿಯಲ್ಲಿ ಎಕ್ಸಾಮ್ ಅನ್ನ ಮಕ್ಕಳು ಎದುರಿಸಬೇಕಾಗಿದ್ರಿಂದ ಯಾವ ರೀತಿ ಪರೀಕ್ಷಾ ವ್ಯವಸ್ಥೆ ಇರ್ತದೆ ಮತ್ತು ಯಾವ ರೀತಿ ನಿಯಮಗಳದಾವ, ಅವನ್ನ ತಿಳ್ಕೊಳ್ಳೋ ಮುಖಾಂತರ ಅತ್ಯಂತ ಪಾರದರ್ಶಕವಾಗಿ ಮತ್ತು ನ್ಯಾಯಸಮ್ಮತವಾಗಿ ಪರೀಕ್ಷೆಯನ್ನು ಮಕ್ಕಳು ಎದುರಿಸಬೇಕು ಮತ್ತು ಆತ್ಮವಿಶ್ವಾಸದಿಂದ ಮಕ್ಕಳು ಪರೀಕ್ಷೆಯನ್ನು ಬರೀಬೇಕು ಅನ್ನೋ ಉದ್ದೇಶದಿಂದ ಮಾಡಿದ್ದೇವೆ. ಅದು ಅತ್ಯಂತ ಯಶಸ್ವಿಯಾಗಿದೆ. ಕಾರಣ ಏನಂದ್ರೆ, ನೋಂದಣಿ ಮಾಡಿಕೊಂಡಂತ ಎಲ್ಲ ಮಕ್ಕಳು ಅಣುಕು ಪರೀಕ್ಷೆಯಲ್ಲಿ ಹಾಜರಿದ್ದರು. ಅದರ ಒಂದು ಹಿನ್ನೆಲೆ ಅಥವಾ ಅದರ ಒಂದು ಫೀಡ್ಬ್ಯಾಕ್ ನೋಡಿದ್ರೆ ಇಂದು 100ಕ್ಕೆ 100ರಷ್ಟು ಮಕ್ಕಳು ಪರೀಕ್ಷೆಗೆ ಹಾಜರಾಗ್ತಾರೆ ಮತ್ತು ಈ ವರ್ಷದ ಪರೀಕ್ಷೆ ಫಲಿತಾಂಶ ನಮ್ಮ ನಿರೀಕ್ಷೆ ಮೀರಿ ಉತ್ತಮ ಆಗ್ತದೆ ಅನ್ನುವಂಥ ಭರವಸೆ ನಮಗಿದೆ. ಆ ಕಾರಣಕ್ಕಾಗಿ ಎಲ್ಲ ಮಕ್ಕಳಿಗೆ ಇವತ್ತಿನ ದಿನ ಹೂಗುಚ್ಛ ನೀಡುವ ಮುಖಾಂತರ, ಸ್ವಾಗತ ಕೋರುವ ಮುಖಾಂತರ ಅವರಿಗೆ ಶುಭವನ್ನ ಕೋರಿದ್ದೇವೆ. ಮತ್ತೊಮ್ಮೆ ಎಲ್ಲ ಮಕ್ಕಳಿಗೂ ಆಲ್ the best ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ಕುಷ್ಟಗಿ ತಾಲೂಕಿನಲ್ಲಿ ಇಂದು ದಿನಾಂಕ 21-3-2025ರಂದು ಪ್ರಥಮ ಭಾಷಾ ಕನ್ನಡ ಪರೀಕ್ಷೆ ಹಾಗೂ ಫಸ್ಟ್ ಲ್ಯಾಂಗ್ವೇಜ್ ಇಂಗ್ಲಿಷ್ ಕೂಡ ನಡೀತಾ ಇದೆ. ಈ ಒಂದು ಪರೀಕ್ಷೆಗೆ ಸುಮಾರು 4700ರಷ್ಟು ವಿದ್ಯಾರ್ಥಿಗಳು ನೋಂದಾಯಿಸಿಕೊಂಡಿದ್ದು, 100ಕ್ಕೆ 100ರಷ್ಟು ಕೂಡ ಇವತ್ತು ದಾಖಲಾದಂತ ಮಕ್ಕಳು ಹಾಜರಾಗುವಂತ ಎಲ್ಲಾ ಸಿದ್ಧತೆಗಳನ್ನ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ಸುರೇಂದ್ರ ಕಾಂಬಳೆ ಸಾಹೇಬ್ರವರ ನೇತೃತ್ವದೊಳಗ ಇವತ್ತು ನಾವು ಪರೀಕ್ಷೆಯ ಎಲ್ಲಾ ಸಿದ್ಧತೆಗಳನ್ನ ಮಾಡಿಕೊಂಡಿದ್ದೇವೆ. ಅದರ ಜೊತೆಗೆ ಮಕ್ಕಳಿಗೂ ಕೂಡ ಈ ವರ್ಷ ನಿರ್ಭಯವಾಗಿ, ಭಯಮುಕ್ತವಾಗಿ ಪರೀಕ್ಷೆ ನಡೆಸಲಿಕ್ಕೆ ಹಲವಾರು ಕಾರ್ಯಾಗಾರಗಳನ್ನ ಮಾನ್ಯ BO ಸಾಹೇಬರ ನೇತೃತ್ವದೊಳಗ ಇವತ್ತು ನಾವು ಆಯ್ಕೆ ಮಾಡಿಕೊಂಡಿದ್ದೇವೆ. ಎಲ್ಲಾ ಪರೀಕ್ಷೆಗೆ ಸಕಲ ಸಿದ್ಧತೆಗಳನ್ನ ನಮ್ಮ ಶಿಕ್ಷಕ ಬಂಧುಗಳು, ಅಧಿಕಾರಿಗಳು ಎಲ್ಲರೂ ಕೂಡ, ಮುಖ್ಯೋಪಾಧ್ಯಾಯರು ಕೂಡ ನಮ್ಗೆಲ್ಲ ಸಹಾಯ ಸಹಕಾರ ಮಾರ್ಗದರ್ಶನವನ್ನು ನೀಡುವುದರ ಮೂಲಕ ಇವತ್ತು ನಾವು ಪರೀಕ್ಷೆಗೆ ಸಿದ್ಧರಾಗಿದ್ದೇವೆ. ಇವತ್ತು ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂಥ ಶ್ರೀಯುತ ಶಿವಪ್ಪ ಸರ್ ಅವರ ಶಾಲೆಯಲ್ಲಿ ಈ ಕೇಂದ್ರದಲ್ಲಿ ಇವತ್ತು ಬರುವಂತ ಎಲ್ಲಾ ಮಕ್ಕಳಿಗೂ ಕೂಡ ಮಾನ್ಯ ಸುರೇಂದ್ರ ಕಾಂಬಳೆ ಸಾಹೇಬ್ರವರು ಹೂಗುಚ್ಛವನ್ನು ನೀಡುವುದರ ಮೂಲಕ ಮಕ್ಕಳನ್ನ ಪರೀಕ್ಷೆಗೆ ಸ್ವಾಗತಿಸಿ ಅವರೆಲ್ಲರಿಗೂ ಕೂಡ ಶುಭವನ್ನು ಕೋರಿದ್ದಾರೆ. ಮಾನ್ಯ ಸಾಹೇಬರ ಒಂದು ಮಾರ್ಗದರ್ಶನ, ಸಹಾಯ ಸಹಕಾರದ ಮೂಲಕ ಇವತ್ತಿನ ದಿನ ನಾವು ಉತ್ತಮವಾಗಿರ್ತಕ್ಕಂಥ ಫಲಿತಾಂಶದ ನಿರೀಕ್ಷೆಯಲ್ಲಿ ಇದ್ದೇವೆ. ಹಾಗಾಗಿ ಈ ವರ್ಷ ನಾವು ಕಳೆದ ಬಾರಿಗಿಂತ ಈ ವರ್ಷ ಹೆಚ್ಚು ಫಲಿತಾಂಶವನ್ನು ಪಡೆದು ನಾವು ತಾಲೂಕು, ನಮ್ಮ ಜಿಲ್ಲೆಯಲ್ಲಿ ಕೂಡ ಪ್ರಥಮ ಸ್ಥಾನದಲ್ಲಿ ಇರುತ್ತದೆ ಅನ್ನುವಂತ ಒಂದು ಆಶಾಭಾವನೆಯನ್ನ ವ್ಯಕ್ತಪಡಿಸುತ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಸಹಕರಿಸಿರ್ತಕ್ಕಂಥ ಎಲ್ಲ ಸಹಶಿಕ್ಷಕ ವೃಂದದವರಿಗೆ, ಅಧಿಕಾರಿ ವರ್ಗದವರಿಗೆ, ಎಲ್ಲ ಪದ ಅಧಿಕಾರಿಗಳಿಗೆ ಹಾಗೂ ಎಲ್ಲ ಮುಖ್ಯೋಪಾಧ್ಯಾಯರಿಗೂ ಕೂಡ ನಾನು ಈ ಒಂದು ವೇದಿಕೆ ಮೂಲಕ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಎಲ್ಲ 15 ಸೆಂಟರ್ಗಳಲ್ಲಿ ವೆಬ್ ಕಾಸ್ಟಿಂಗ್ ಲೈವ್ ಅನ್ನು ಇವತ್ತು ಇಲಾಖೆಯಲ್ಲಿ ಆಯೋಜನೆ ಮಾಡಲಾಗಿದೆ. ಅದನ್ನ ಮಾನ್ಯ ಜಿಲ್ಲಾಧಿಕಾರಿಗಳ ನೇತೃತ್ವದೊಳಗ ಜಿಲ್ಲಾ ಹಂತದಲ್ಲಿ ಸುಮಾರು 6 ಕೇಂದ್ರಗಳಲ್ಲಿ ಎಲ್ಲ 73 ಕೇಂದ್ರಗಳ ಒಂದು ವೆಬ್ ಕಾಸ್ಟಿಂಗ್ ವಿಡಿಯೋಗಳನ್ನ ನೋಡತಕ್ಕಂಥದ್ದು, ವೀಕ್ಷಣೆ ಮಾಡ್ತಕ್ಕಂಥದ್ದು ಕೂಡ ಉನ್ನತ ಅಧಿಕಾರಿಗಳ ಹಂತದಲ್ಲಿ ನಡೀತಾ ಇದೆ. ಅದಕ್ಕೆ ಪ್ರೋಗ್ರಾಮರ್ ಕೂಡ ಅದನ್ನ ನಡೆಸಿಕೊಂಡು ಹೋಗ್ತಾ ಇದ್ದಾರೆ. ಹಾಗಾಗಿ ತಾಲೂಕಿನ 15 ಕೇಂದ್ರಗಳಲ್ಲಿ ಕೂಡ ವೆಬ್ ಕಾಸ್ಟಿಂಗ್ 9:30ರಿಂದ ಹಿಡಿದು 1:30ವರೆಗೂ ಕೂಡ ವೆಬ್ ಕಾಸ್ಟಿಂಗ್ ಆಗ್ತಾ ಇದೆ. ಹಾಗಾಗಿ ಪರೀಕ್ಷಾ ವೆಬ್ ಕಾಸ್ಟಿಂಗ್ ಕಣ್ಗಾವಣಿನಲ್ಲಿ ಇವತ್ತು ಪರೀಕ್ಷೆಯನ್ನ ಎದುರಿಸ್ತಾ ಇದ್ದಾರೆ ಮಕ್ಕಳು. ಹಾಗಾಗಿ ಎಲ್ಲ ಮಕ್ಕಳಿಗೂ ಕೂಡ ಮತ್ತೊಮ್ಮೆ ಒಳ್ಳೇದಾಗ್ಲಿ, ಶುಭವಾಗ್ಲಿ, ಆ ಮಕ್ಕಳ ಪರೀಕ್ಷೆ ಯಶಸ್ವಿ ಆಗ್ಲಿ, ತಾಲೂಕಿಗೆ ಉತ್ತಮ ಫಲಿತಾಂಶ ಬರ್ಲಿ ಅಂತೇಳಿ ಈ ಮೂಲಕ ವಿನಂತಿಸಿಕೊಳ್ತಾ ಇದ್ದೇನೆ.
2024-25ನೇ ಸಾಲಿನ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಈ ಒಂದು SSLC ಪರೀಕ್ಷೆ ಈಗಾಗಲೇ ನಮ್ಮೆಲ್ಲಾ ಮಕ್ಕಳಿಗೆ ಇಲಾಖೆಯ ಮಾರ್ಗದರ್ಶನದಂತೆ ಎಲ್ಲ ನಮ್ಮ ಶಿಕ್ಷಕ ಬಳಗ ಮತ್ತು ಮುಖ್ಯ ಶಿಕ್ಷಕರು ವಿವಿಧ ರೀತಿಯ ಮಾರ್ಗದರ್ಶನವನ್ನು ನೀಡಿ, ಅದರ ಜೊತೆಗೆ ಇಲಾಖೆ ನೀಡಿರ್ತಕ್ಕಂಥ ಒಂದು ವೆಬ್ಕಾಸ್ಟ್ ಅಡಿಯಲ್ಲಿ ಈಗಾಗಲೇ ಲಾಸ್ಟ್ ಇಯರ್, ಹೋದ ವರ್ಷ ಕೂಡ ವೆಬ್ಕಾಸ್ಟ್ ಅಡಿಯಲ್ಲಿ SSLC exam ಪ್ರಾರಂಭವಾಗಿತ್ತು. ಆ ವೆಬ್ಕಾಸ್ಟ್ ಕೇಂದ್ರವನ್ನ ನಮ್ಮ ಕುಷ್ಟಗಿ ತಾಲೂಕಿನಲ್ಲಿ ಮಾಡಿದ್ರು ಲಾಸ್ಟ್ ಇಯರ್. ಬಟ್ ಈ ವರ್ಷ ಈ ವೆಬ್ಕಾಸ್ಟ್ ಕೇಂದ್ರ ಅಂತಕ್ಕಂಥದ್ದನ್ನ ಈ ಜಿಲ್ಲಾ ಹಂತದಲ್ಲಿ ಈ ಒಂದು ಕೇಂದ್ರ ಪ್ರಾರಂಭ ಮಾಡಿದ್ರಿಂದ ಆ ಜಿಲ್ಲೆ, ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಒಟ್ಟು 73 ಕೇಂದ್ರದ ಪ್ರತಿಯೊಂದು ಕ್ಷಣ ಕ್ಷಣದ ಮಾಹಿತಿಯನ್ನು ಕೂಡ ನಮ್ಮ ಜಿಲ್ಲಾಧಿಕಾರಿಗಳು ಅದನ್ನು ವೀಕ್ಷಣೆ ಮಾಡ್ತಿರ್ತಾರೆ. ಅದರ ಜೊತೆಗೆ ನಮ್ಮ ಮಕ್ಕಳಲ್ಲಿ ಕೂಡ ಯಾವುದೇ ರೀತಿಯ ಭಯ ಅಂತಕ್ಕಂಥದ್ದಿಲ್ಲ. ಆ ಭಯ ನಿರ್ಮಾಣ ಮಾಡೋದಕ್ಕಾಗಿ ನಾವು ಅನೇಕ ಕಾರ್ಯಕ್ರಮಗಳನ್ನು ಇಲಾಖೆ ನೀಡಿರ್ತಕ್ಕಂಥ ಮಾರ್ಗದರ್ಶನದೊಂದಿಗೆ ನಮ್ಮೆಲ್ಲಾ ಕಾರ್ಯಕ್ರಮಗಳನ್ನು ನಾವು ಅಚ್ಚುಕಟ್ಟಾಗಿ ಮಾಡಿ ಮಕ್ಕಳಿಗೆ ಒಂದು ಒಳ್ಳೆ ರೀತಿಯ ಉತ್ತಮ ಫಲಿತಾಂಶ ಬರಲಿ ಹಾಗೂ ನಮ್ಮ ಜಿಲ್ಲೆಯಲ್ಲಿ ನಮ್ಮ ತಾಲೂಕ ಮೊದಲನೇ ಸ್ಥಾನಕ್ಕೆ ಬರ್ತೈತೆ ಅಂತಕ್ಕಂಥ ಒಂದು ಆತ್ಮವಿಶ್ವಾಸ ನಮ್ಮಲ್ಲಿ ಐತಿ. ಆ ಕಾರಣಕ್ಕಾಗಿ ಇವತ್ತಿನ ದಿನ ಎಲ್ಲಾ ಮಕ್ಕಳಿಗೆ ಶುಭವನ್ನು ಕೋರಿ ನನ್ನ ಮಾತು ಮುಗಿಸ್ತೇನೆ.
ಎಲ್ಲವೂ ಪ್ರೆಸೆಂಟ್.
ಸರ್ ಜೊತೆ ಹೋಗ್ರಿ. ಸರ್, ನೀವು ಹೋಗ್ರಿ. ನೀವು ಹೋಗ್ರಿ. ಕರೆಕತ್ತಾರ. ನೀವು ಹೋಗ್ರಿ. ನಾವು ಮೇಡಮ್, ಹೇಳ್ತೀನಿ ಮೇಡಮ್. ಸರ್, ಸರ್ವೆ ಸರ್ ಕಡೆ.